ಪಬ್ಲಿಕ್ ವೋಟ್ ಅವೇರ್ನೆಸ್, ಓಟಕ್ಕೆ ಏನು, ವೋಟ್ ಏನಕ್ಕೆ ಹಾಕ್ಬೇಕು?
ಏನ್ ಮಾಡ್ತಾರೆ ಸರ್? ಎಲ್ಲಿಗೆ?
ನಾವು ಎಲೆಕ್ಷನ್ ಬಂದಾಗ ವೋಟ್ ಏನಕ್ಕೆ ಹಾಕ್ಬೇಕು?
ಇಲ್ಲ ಸರ್, ಅದೆಲ್ಲ ನೀವು ರೋಡಲ್ಲಿ ಮಾಡ್ತಾ ಇದ್ರಲ್ಲ, ಅದಕ್ಕೆಲ್ಲ ಪರ್ಮಿಷನ್ ಎಲ್ಲ ಮಾಡ್ತಾರೆ ಮಾಡ್ತಾರೆ.
ಅಲ್ಲ, ಪರ್ಮಿಷನ್ ಅವೇರ್ನೆಸ್ ಕೊಡ್ಬೇಕು
ಅವೇರ್ನೆಸ್ ಕೊಡಕ್ಕೆ ನೀವು ರೋಡಲ್ಲಿ ಮಾಡ್ಬೇಕಾದ್ರೆ ಇದು ರೋಡಲ್ಲಿ ಕನ್ಸರ್ನ್ ನಮ್ಮ ಜೂರಿಸ್ಡಿಕ್ಷನ್ ಪೊಲೀಸ್ಗೆ ನಾವ್ ಇಲ್ಲೇ ಇದೀವಿ, ಅಟ್ಲೀಸ್ಟ್ ನಮ್ಗೆ ಒಂದು ಮಾತು ಇನ್ಫಾರ್ಮ್ ಮಾಡಲಿಲ್ಲ ನೀವು.
ಸರ್. ನಾನು ನಾವು ಯಾವುದೇ ಕ್ಯಾನ್ವಾಸ್ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ.
ಹಾಂ ಸರ್, ಹಾಂ ಸರ್.
ನಾವು ಜನಗಳೇನೆ, ಜನಗಳಿಗೋಸ್ಕರ ನಾವಿರೋದು ಇಲ್ಲೇನೆ, ನಾಗಸಂದ್ರ.
ನೀವಿರೋದಿಲ್ಲಿ ಎಲ್ಲಿ ಸರ್? ಹಾಂ ಸರ್.
ಹ್ಮ್ ಗುಡಿ ಯಾಕೆ ಮಾಡ್ತಿದ್ದೀರ?
ಸರಿ, ಇದನ್ನ ಮಾಡ್ತಾರೋ ಉದ್ದೇಶ ಏನು?
ಅದೇ vote awareness.
ಹಾ
ಅವ್ರು ಕೇಳಿದ್ರೆ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತಾವ್ರೆ sir.
Article nineteen article nineteen one
ಹಾ ಹಾ
ಉತ್ತರ ಕೊಡ್ತಾ ಇದಾರೆ, ಒಂದ್ ಐದು ನಿಮಿಷ.
A ಏನ್ ಹೇಳುತ್ತೆ ಅಂತಂದ್ರೆ, ಪ್ರಜೆಗಳು ನೀವ್ ಎಲ್ಲಿ ಬೇಕಾದ್ರೂ ನಿಮ್ಮ ಸ್ವಾತಂತ್ರ್ಯ ಇದೆ, ನೀವ್ ಏನ್ ಬೇಕಾದ್ರೂ ಯಾರು ಏನ್ ಬೇಕಾದ್ರೂ ಹೇಳ್ಬೋದು, ಏನ್ ಬೇಕಾದ್ರೂ ಮಾತಾಡ್ಬೋದು, ಅಧಿಕಾರ ನಿಮ್ಗಿದೆ.
ಹಾಂ ಸರ್. ಹಾ
ಅದ್ರ ಜೊತೆಯಲ್ಲಿ ನಿಮ್ಗೆ ಯಾರು ಎಲ್ಲಿ ಬೇಕಾದ್ರೂ ಏನ್ ಬೇಕಾದ್ರೂ ಅವೇರ್ನೆಸ್ ಕೊಡ್ಬೋದು ಅನ್ನೋ ಒಂದು ರೈಟ್ಸ್ ಅನ್ನು ಸಂವಿಧಾನದಲ್ಲೇನೆ ಕೊಟ್ಟಿದೆ ಅದು.
ಹಾ
ಮತ್ತೆ ಯಾಕೆ ಪರ್ಮಿಷನ್ ತಗೊಬೇಕು?
ನಾನು ಕೇ ನನಗೆ ನಾನು ಹೇಳೋದು ಅರ್ಥ ಮಾಡ್ಕೋತಿಲ್ಲ ನೀವು.
ಅಲ್ಲ, ನಾನು ಅರ್ಥ ಮಾಡ್ಕೊಂಡೆ, ಮತ್ತೆ ಯಾಕೆ ಪರ್ಮಿಷನ್ ತಗೊಬೇಕು ಅಂತ
ನೀವು ಇದು ಏನಕ್ಕೆ ಮಾಡ್ತಾ ಇದೀರ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ ನಿಮ್ಗೆ, ಅಷ್ಟೇ ಕೇಳ್ತಾ ಇರೋದು.
ಅದೇ ಸರ್, ಈಗ ಎಲೆಕ್ಷನ್ ಟೈಮಲ್ಲಿ ವೋಟ್ ಹಾಕ್ತಾ ಇದೀವಿ, ಏನಕ್ಕೆ ವೋಟ್ ಹಾಕ್ಬೇಕು ನಾವು?
ಹಾ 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 ಹಾ
ಅದೊಂದು ಪಾಯಿಂಟ್. ವೋಟ್ ಹಾಕಿದ್ಮೇಲೆ ನಾವು ಪ್ರಜೆಗಳಾದಂತ ಜವಾಬ್ದಾರಿ ನಮ್ದು ಏನು?
ಹಾ
ಒಂದು ಸಿವಿಕ್ ಸೆನ್ಸ್ ಇರ್ಬೇಕು, ಒಂದು ವಿಚಾರವಂತಿಕೆ ಇರ್ಬೇಕು, ಒಂದು ಪ್ರಜ್ಞಾವಂತಿಕೆ ಇರ್ಬೇಕು.
ಹಾ ಹಾ
ಈ ತರ ನಾವು ನಡೀಲಿಲ್ಲ ಅಂತಂದ್ರೆ ಎಲ್ಲಾದ್ರಲ್ಲೂ ಭ್ರಷ್ಟಾಚಾರ ನಡೀತಾ ಇದೆ ಎಲ್ಲಾ ಕಡೆನೂ.
ಇದು ಎಲ್ಲೆಲ್ಲಿ ಮಾಡ್ತೀರಾ?
ನಮ್ಗೆ ಎಲ್ಲೆಲ್ಲಿ ಇಷ್ಟ ಬರ್ತದೋ, ಬೆಂಗಳೂರಲ್ಲಾಗ್ಲಿ ಕರ್ನಾಟಕಾದ್ಯಂತ ನಾವ್ ಎಲ್ಲಿ ಬೇಕಾದ್ರೂ ಹೋಗ್ತೀವಿ.
ಅಲ್ಲಡಿ, ನಾನು ಹೇಳೋದೇ ನೀವು ಅರ್ಥ ಮಾಡ್ಕೋತೀರ.
ಹೇಳಿ ಸರ್,
ಇದರಿಂದ ನಿಮ್ಗೆ ಉಪಯೋಗ ಏನು ಅಂತ ಕೇಳ್ತಾ ಇದೀವಿ.
ನಮ್ಗೊಂದು ಆತ್ಮತೃಪ್ತಿ.
ನಿಮ್ಗೆ ಉಪಯೋಗ ಆಗ್ಲಿ ಅಂತ ಸರ್. ಹಾ
ಸರ್, ಇದಕ್ಕಿಂತ ಮುಂಚೆ ನೀವೆಲ್ಲರೂ ಯಾರು ಅಂತ ಕೇಳ್ಬಿಡಿ.
ಎಲ್ರಿಗೂ ಉಪಯೋಗ ಆಗ್ಲಿ.
ನಾವೆಲ್ಲರೂ ವೋಟರ್ಸ್, ಮತದಾರರು.
ಅಲ್ಲ, ನಾನು ಇವರು ಕ್ಯಾನ್ವಾಸ್ ಎಲ್ಲ ಮಾಡ್ತಾರೆ ಮಾಡ್ತಾರೆ, ಇವ್ರ ಜೀವನ ಉಪಯೋಗ ಏನಾಗುತ್ತೆ ಇದ್ರಲ್ಲಿ ಅಂತ ನಾನು ಕೇಳ್ತಾ ಇರೋದು.
ಇಲ್ಲ, ನಾವೇನ್ ಮಾಡ್ತಾ ಇದೀವಿ ಗೊತ್ತಾ?
ನಾವು ಅಲ್ಲಿ ರೀ, ನಾವು ಎಲ್ರು ಕೆಲಸ ಮಾಡ್ತೀವಿ.
ಒಬ್ರು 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 ಒಬ್ರು
ಹಾ, ಅದನ್ನ ಹೇಳ್ದೆ ರೀ.
ನಮ್ದು ರಜಾ ಸಮಯದಲ್ಲಿ, ಬಿಡುವಿನ ಸಮಯದಲ್ಲಿ ಈ ತರ ಬಂದು ನಮ್ಮ ಓನ್ ಆಗಿ ನಾವು ಒಂದು ಅವೇರ್ನೆಸ್ ಕೊಡೋ ಕೆಲಸ ಮಾಡ್ತಾ ಇದೀವಿ.
ಹಾ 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 ಹಾ
ನಾವೆಲ್ರೂ ಇಲ್ಲಿ ಯಾವ ಎಷ್ಟು ಜನ ಇದೀವೋ ಎಲ್ರು ಕೆಲಸ ಮಾಡ್ತೀವಿ.
ಅದನ್ನೇ ಕೇಳ್ತಾ ಇರೋದು. ನಿಮ್ಗೆ ಇದರಿಂದ ಉಪಯೋಗ ಏನಂತಂದ್ರೆ, ಈ ರೀತಿ ಅವೇರ್ನೆಸ್ ಕೊಡ್ತಾ ಬೆಳಿಗ್ಗೆ ಕೆಲಸ ಮಾಡ್ತೀವಿ ಸರ್, ಈ ತರ ಬಂದು ನಾವು ಮಾಡ್ತೀವಿ ಸರ್, ನಮ್ಗೆ ಗೊತ್ತಾಗಿಲ್ಲ, ಅದಕ್ಕೆ ಕೇಳಿದೆ.
ಇಲ್ಲ ಇಲ್ಲ, ಕರೆಕ್ಟು. ನಾನ್ ನೀವು ಕೇಳ್ತಾ ಇರೋದನ್ನು ತಪ್ಪೇನಲ್ಲ, ನಾನು ಇರೋ ವಿಚಾರ ಹೇಳ್ದೆ
ನಾನು ಅಷ್ಟೇ. ನಾನು ನಿಮ್ಗೆ ಮಾಡ್ತಾ ಇರೋದೇನಕ್ಕೆ ಅಂತಂದ್ರೆ, ನಾನು ಕೇಳಿದ್ದು ಬೆಳಗ್ಗೆ ನೀವು ಮಾಡ್ತಿರ್ತೀರಲ್ಲ, ಮಾಡಿದ್ರೆ ನಿಮ್ಗೆ ಉಪಯೋಗ ಏನು ಅಂತ.
ನಿಮ್ ನಿಮ್ ಊಟಕ್ಕೆ ಅನ್ನಕ್ಕೆ ಏನಪ್ಪ ಮಾಡ್ತೀರಾ ಅಂತ.
ಹಾ
ಸರ್.
ಎಲ್ಲ ಪ್ರೈವೇಟ್ ಅಲ್ಲಿ ಕೆಲಸ ಮಾಡ್ತಾರೆ ಸರ್ ಎಲ್ಲ.
ಇಷ್ಟೇನೆ, ನಾವು ಬದಲಾಗಿದ್ದೀವಿ. ಇಲ್ಲಿ ಎಲ್ಲರೂ ನಾವ್ ಯಾರಿದ್ದೀವಿ, ನಾವೆಲ್ಲ ಒಳ್ಳೆ ವಿಚಾರವಂತರು, ಪ್ರಜ್ಞಾವಂತರಾಗಿದ್ದೀವಿ.
ಹಾ
ನಾವು ಬದಲಾಗಿದ್ದೀವಿ.
ಹಾ
ನಾವೆಲ್ಲರೂ ಕರ್ನಾಟಕ ಜನ ಪ್ರತಿಯೊಬ್ಬರು ಬದಲಾವಣೆ ಮಾಡ್ಬಿಟ್ರೆ, ಯಾವ ರೀತಿ ಬದಲಾವಣೆ ಅಂದ್ರೆ, ನಾವೆಲ್ಲರೂ ಜವಾಬ್ದಾರಿ ತಗೊಂಡು ಸಿವಿಕ್ ಸೆನ್ಸ್ ಇಂದ ವಿಚಾರಕ್ಕೆ ವೋಟ್ ಹಾಕಿ ಎಂ ಎಲ್ ಎ ಎಂ ಪಿಗಳನ್ನು ನಾವೇ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ತೆರಿಗೆ ಹಣದಲ್ಲಿ ಅವ್ರಿಗೆ ಸಂಬಳ ಕೊಟ್ಟು ಅವರು ನಾವ್ ಹೇಳ್ದಂಗೆ ಕೆಲಸ ಮಾಡ್ಬೇಕೇ ಹೊರತು ಅವ್ರಿಗೆ ಇಷ್ಟ ಬಂದಂಗ್ ಮಾಡಂಗಿಲ್ಲ.
ಯಾವ ರೀತಿ ಬದಲಾವಣೆ ಅಂತ ಸ್ವಲ್ಪ ಹೇಳ್ಬಿಡಿ.
ಇದು ಸಂವಿಧಾನದಲ್ಲೇನೆ ಅಫಿಷಿಯಲ್ ವರ್ಡ್ ಅಲ್ಲಿ ಜನಪ್ರತಿನಿಧಿ ಅಂತ ಕರೀತಾರೆ, ನಾಗೇಶ್ ಅಂತ ಜನಪ್ರತಿನಿಧಿ ಅಂತ ಕರೀತಾರೆ.
ನಿಮ್ಮ ಹೆಸರು? ನೀವಿರೋದು?
ಆದ್ರೆ ಅದು ಅದು ಆಕ್ಚುಲಿ ಜನಗಳು ಹೇಳ್ದಂಗೆ ಕೆಲಸ ಮಾಡೋ ಒಬ್ಬ ಕಾರ್ಮಿಕನ ತರ ಅವ್ರು ಕೆಲಸ ಮಾಡ್ಬೇಕೇ ಹೊರತು ಅವರು ನಮಗ್ ನಾಯಕರು ಅಲ್ಲ, ಸೇವಕರು ಅಲ್ಲ. ಸೇವಕರು ಅನ್ನಂಗಿದ್ರೆ ಅವ್ರು ಫ್ರೀಯಾಗಿ ಮಾಡ್ಬೇಕಿತ್ತು. ಆದ್ರೂ ಅವ್ರಿಗೂ ಸಂಬಳ ಇದೆ, ಸಂಬಳ ಕೊಡ್ತೀವಿ. ಅವರು ಸೇವಕರಾಗೋದ್ ಸಾಧ್ಯನೇ ಇಲ್ಲ. ಅವರು ನಾವ್ ಹೇಳ್ದಂಗೆ ಕೆಲಸ ಮಾಡೋ ಕಾರ್ಮಿಕರು ಅಂತ ನಾವ್ ಹೇಳ್ತಾ ಇದ್ದೀವಿ.
ನೀವು ಪಾಪ ಅವಾಲಿಂದ ಮಾತಾಡಿ ಮಾತಾಡಿ ಗಂಟು ನೋವು ಬಂದಿದೆ.
ಸಾಕು.
ಸುಮ್ಮನೆ.
ಅವ್ರದ್ದು ಇಳಿಯಲ್ಲ ಬಿಡಿ ಅದು.
Thank you. ಅವಾಲಿಂದ ನಾನು ಸುಮಾರು ಒನ್ ಅವರ್ ಹೆಚ್ಚು ಕಮ್ಮಿ ನೋಡಿದೆ ನೀವು ಮಾತಾಡ್ತಾ ಇದ್ದು.
ನಮ್ಗೆ ನೋಡಿ, ಹೌದು,
ನೀರು ಕುಡ್ದಿದ್ರೆ ಇಲ್ಲ ಅಂತ ಗೊತ್ತಿಲ್ಲ.
ಇಲ್ಲ ಕುಡಿದ್ವಿ, ನೀರ್ ಕುಡಿದ್ವಿ.
ಸರ್ ನೋಡಿ, ನಿಮ್ಮಂಗೆ ಎಲ್ಲರೂ ಪ್ರಶ್ನೆ ಮಾಡ್ಬಿಟ್ರೆ ನಮ್ಗೆ
ಹೌದು,
ಸುಮ್ಮನೆ ಗಂಟ್ಲು ನೋಡ್ಕೊಂಡು ಮಾತಾಡಿದ್ರೆ
ನಾವು ಬಂದು ಮಾಡದ ಅವಶ್ಯಕತೆ ಇರಲ್ಲ.
ಇಲ್ಲ ಇಲ್ಲ, ಆತರ ಅಂತಿಲ್ಲ. ನೋಡಿ, ನಮ್ಗೆ ಇದು ಗಂಟ್ಲು ಈ ತರ ಎಲ್ಲ ಹೋಗಿದೆ ಅನ್ನೋ ಒಂದು ಚಿಂತೆ ನಮ್ಗಿಲ್ಲ. ಬಟ್ ಇನ್ನೊಂದು ವಾರ ಪೂರ್ತಿ ನಮ್ಗೆ ನೆಮ್ಮದಿಯಾಗಿ ನಿದ್ರೆ ಬರುತ್ತೆ. ಒಂದ್ ನಾಲ್ಕು ಜನಕ್ಕೆ ಒಳ್ಳೆ ವಿಚಾರ ಹೇಳಿದ್ವಪ್ಪ ಅಂತೇಳಿ ನಾವೆಲ್ಲರೂ ನೆಮ್ಮದಿಯಾಗಿ ನಿದ್ರೆ ಮಾಡ್ತೀವಿ. ನಮ್ಗೆ ಅದು ಬಹಳ ಇಂಪಾರ್ಟೆಂಟ್. ಈಗ ಅದೇ ನಾನು ಒಂದ್ ಕೋಟಿ ಎಲ್ಲಾದ್ರೂ ಕತ್ಕೊಟ್ಟೆ ಅಂತ ತಿಳ್ಕೊಳ್ಳಿ, ಈ ಕೋಟಿ ಎಲ್ ಬಚ್ಚಿಕಣ, ಈ ಕೋಟಿ ಏನೇನ್ ಮಾಡೋಣ, ಯಾರಿಗಾದ್ರೂ ಗೊತ್ತಾಗ್ಬಿಟ್ರೆ ನನ್ ಭ್ರಷ್ಟ ಅಂತ ಗೊತ್ತಾಗ್ಬಿಡ್ತದೆ, ಇದೇನಾದ್ರೂ ಇದಾಗ್ಬಿಟ್ರೆ ಅಂತ ಹೇಳ್ಬಿಟ್ಟು ಇದ್ರಿಂದಾನೆ ಬಿ ಪಿ ಶುಗರ್ ಎಲ್ಲ ಬಂದು ನನ್ ಜೀವನನೇ ನರಕ ಆಗಿ ನಾನು ಸಾಯೋವರೆಗೂ ನಳ್ಳಿ ನಳ್ಳಿ ಸಾಯ್ತಾ ಇರ್ತೀನಿ.
ನಿಮ್ಗೆ ಏಜ್ ಎಷ್ಟಿದೆ?
ನನ್ಗೆ ಈ ತರ ಜೀವನ ಬರಬಾರ್ದು ಅನ್ನೋದಕ್ಕೋಸ್ಕರ ಈ ತರ ಮಾಡ್ತೀನಿ ಸರ್.
ಏಜ್ ಎಷ್ಟು ನಿಮ್ಗೆ?
ಈಗ ನನ್ಗೆ ಫಾರ್ಟಿ ಫೈವ್.
ಬೋಲೆ.